ಓಂ ದೇವಾನಾಂಚ ಋಷೀಣಾಂಚ ಗುರುಕಾಂಚಾಣ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮ ಆತ್ಮೀಯ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲಿಂದ ಆತ್ಮೀಯವಾದಂಥ ಸ್ವಾಗತ. ಬಂಧುಗಳೇ, ಈಗಾಗಲೇ ಧನುರ್ರಾಶಿವರೆಗೂ ಕೂಡ ಗುರು ಸಂಚಾರವನ್ನು ಯಾವ ರೀತಿ ಇರ್ತದೆ, ಗುರು ಸಂಚಾರದಿಂದ ಯಾರಿಗೆ ಶುಭವನ್ನು ತಂದುಕೊಡುತ್ತೆ, ಗುರು ಅಂದರೆ ಗು ಅಂದರೆ ಕತ್ತಲು, ರು ಅಂದರೆ ಓಡಿಸ್ತಕ್ಕಂಥ ಕೆಲಸವನ್ನು ಗುರು ಹೇಗೆ ಮಾಡುತ್ತೆ, ಯಾರಿಗೆ ಪುತ್ರ ಸಂತಾನ, ಧನಕಾರಕ, ಹಾಗೆ ಜ್ಞಾನಕ್ಕೆ ಕಾರಕ ಆಗಿರ್ತಕ್ಕಂಥ ಗುರು ನಿಮಗೆ ಯಾವ ಫಲಗಳನ್ನು ತಂದುಕೊಡ್ತಕ್ಕಂಥದ್ದು ಹೇಳಿ ತಿಳಿಸ್ಕೊಟ್ಟಿದ್ದೇನೆ. ಈಗ ಮಕರ ರಾಶಿಯಿಂದ ಮೀನರಾಶಿವರೆಗೂ ಕೂಡ ಗುರು ಸಂಚಾರ ಯಾರಿಗೆ ಶುಭವನ್ನು ತಂದುಕೊಡ್ತಕ್ಕಂಥದ್ದು, ಹಾಗೆ ರಾಹು ಇರೋದ್ರಿಂದ ಚಾಂಡಾಳ ಯೋಗ ಯಾರಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥ ಸನ್ನಿವೇಶಗಳನ್ನು ನಿರ್ಮಾಣ ಮಾಡುತ್ತೆ ನೋಡೋಣ. ಮಕರ ರಾಶಿಯವರಿಗೆ ಮೊದಲನೇದಾಗಿ ಹನ್ನೆರಡು ಹಾಗೆ ಮೂರರ ಅಧಿಪತಿಯಾಗಿರ್ತಕ್ಕಂಥ ಮಕರ ರಾಶಿಯವರಿಗೆ ಗುರು ನಿಮಗೆ ನಾಲ್ಕರ ಅಂದರೆ ಕೇಂದ್ರ ಸ್ಥಾನಕ್ಕೆ ಹೋಗ್ತಾ ಇದೆ. ಕೇಂದ್ರ ಸ್ಥಾನದಲ್ಲಿ ನಾಲ್ಕರ ಮನೆ ಫಲಗಳು ಅಭಿವೃದ್ಧಿಯನ್ನು ಕಾಣ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ನಾಲ್ಕರ ಮನೆ ಫಲಗಳು ತಾಯಿಯ ಆರೋಗ್ಯದಲ್ಲಿ ಆಗಿರ್ಬೋದು, ಹಾಗೆ ನಿಮ್ಮ ಜಮೀನಿನ ವಿಚಾರಗಳಾಗಿರ್ಬೋದು, ಹಾಗೆ ಮನೆಯ ವಿಚಾರಗಳಲ್ಲಿ ಅಭಿವೃದ್ಧಿಯನ್ನು ಕಾಣ್ತಕ್ಕಂಥ ಸನ್ನಿವೇಶಗಳು ಮಕರ ರಾಶಿಗೆ, ಅದರಲ್ಲೂ ಕೇಂದ್ರ ಸ್ಥಾನದಲ್ಲಿರೋದ್ರಿಂದ ಅತ್ಯಂತ ಶುಭ ಕಾಲವನ್ನು ಕಾಣ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ ಗುರು ನಾಲ್ಕರಲ್ಲಿ. ಆದರೆ ಒಂದು ವಿಚಾರ ಏನಪ್ಪಾ ಅಂದರೆ, ಗುರು ರಾಹು ಒಟ್ಟಿಗೆ ಕೂತಿದೆ. ರಾಹು ಒಟ್ಟಿಗೆ ಕೂತಾಗ ಏನಾಗ್ತದೆ ಅಂದರೆ, ಇಲ್ಲಿ ಒಂದು ನಿಮಗೆ ಒಂದು ಬದಲಾವಣೆಯನ್ನು ತರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಯಾವ ರೀತಿ ಮನೆಯನ್ನ ಹೇಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಅಂದರೆ ಮನೆಯಿಂದ ದೂರ ಉಳಿತಕ್ಕಂಥ ಒಂದು ಸನ್ನಿವೇಶಗಳು ಮಕರ ರಾಶಿಯವರಿಗೆ ಇರ್ತಕ್ಕಂಥದ್ದು. ಯಾಕೆಂದರೆ ಮೂರು ಹನ್ನೆರಡರ ಅಧಿಪತಿ ನಾಲ್ಕರ ಸ್ಥಾನದಲ್ಲಿದೆ. ನಾಲ್ಕರ ಸ್ಥಾನಕ್ಕೆ ಗುರು ಸಂಚಾರ ಆಗೋದ್ರಿಂದ ಅಲ್ಲಿ ರಾಹು ಏನು ಮಾಡುತ್ತೆ ಅಂದರೆ, ರಾಹು ಕೇಂದ್ರ ಸ್ಥಾನದಲ್ಲಿ ಪಾಯ್ಸನ್ ಎರಾಸ್ ತಂದು ಕೊಡುತ್ತೆ, ಸ್ವಲ್ಪ ವಿಷಮಯವನ್ನ ಮಾಡ್ತಕ್ಕಂಥ ಸಂದರ್ಭ ಇರುತ್ತೆ. ಈ ರಾಹು ಚ ಗುರು ಚಾಂಡಾಳ ಯೋಗದಿಂದ ನಿಮಗೆ ಮನೆಯಲ್ಲಿ ಹೆಚ್ಚು ಕಾಲ ಉಳಿದಲೇ ಇರತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಹಾಗೆ ಒಂದು ವಿಚಾರ, ನಿಮಗೆ ಯೋಗ ಒಂದು ಹಂಡ್ರೆಡ್ ಪರ್ಸೆಂಟ್ ಗುರು ಬಲ ಬರುತ್ತೆ, ಅದರಲ್ಲಿ ಅನುಮಾನ ಬೇಡ. ಆದರೆ ನಿಮ್ಮ ಯಾವುದೇ ಕಾರ್ಯಗಳಲ್ಲಿ ಮನೆ ವಿಚಾರ ಆಗಿರ್ಬೋದು, ಅಥವಾ ಆಸ್ತಿ ಖರೀದಿ ಆಗಿರ್ಬೋದು, ಅಥವಾ ವ್ಯವಸಾಯದಲ್ಲಾಗಿರ್ಬೋದು, ಅತಿರೇಕಕ್ಕೋಗಿ ಮಾಡ್ತಕ್ಕಂಥದ್ದು, ಆಲೋಚನೆಗಳನ್ನು ಇಲ್ದಲೇ ಮಾಡ್ತಕ್ಕಂಥ ಕೆಲಸ ಏನಾದರೂ ಮಾಡಿದ್ರೆ ಸಮಸ್ಯೆದಾಯಕ ಕಟ್ಟಿಟ್ಟ ಬುತ್ತಿ. ಯಾಕೆಂದರೆ ನಾಲ್ಕರ ಸ್ಥಾನದಲ್ಲಿ ರಾಹು ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಮನೆಯವರಿಂದ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶಗಳಿರ್ಬೋದು, ಕುಟುಂಬದ ಮನೆ ಅಥವಾ ಇನ್ನೊಂದೇನಪ್ಪ ಅಂದರೆ ಸಂಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶಗಳಿರ್ಬೋದು. ಗುರು ಬಲ ಇದೆ, ಒಂದು ಸ್ವಲ್ಪ ಮಟ್ಟಿಗೆ ಗುರು ಬಲದಿಂದ ಇವೆಲ್ಲ ಉಪಶಮನ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆದರೂ ಕೂಡ ಮಕರ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಈ ಒಂದು ವಿಚಾರದಲ್ಲಿ ಒಂದು ಎಚ್ಚರಿಕೆಯ ಕಾಲ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ದುರ್ಗಾ ದೇವಸ್ಥಾನಕ್ಕೆ ಹೋಗಿ ಕರಿಯ ಉದ್ದಿನ ಕಾಳನ್ನು ಕೊಡ್ತಕ್ಕಂಥ ಕೆಲಸ, ಓಂ ದುಂ ದುರ್ಗಾ ಯೈ ನಮಃ ಈ ಮಂತ್ರಗಳನ್ನು ಪಠಣೆ ಮಾಡೋದ್ರಿಂದ ಮಕರ ರಾಶಿಯವರ ಅಭಿವೃದ್ಧಿಯನ್ನು ಕೊಡುತ್ತೆ. ಹಾಗೆ ಅರಿಶಿಣದ ಕೊಂಬನ್ನು ಹಾಲಲ್ಲಿ ತೆಗೆದು ಹಣೆಯಲ್ಲಿ ಇಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತ ಈ ಗುರು ನಿಮಗೆ ಸಂಚಾರ ಕತ್ತಲ ಹೋಗಲಾಡಿಸಿ ಬೆಳಕನ್ನು ಕೊಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಹಾಗೆ ಕುಂಭರಾಶಿಯವರಿಗೆ ನೋಡೋದಾದ್ರೆ ಧನಸ್ಥಾನದ ಅಧಿಪತಿ ಹಾಗೆ ಲಾಭಾಧಿಪತಿ ಆಗಿರ್ತಕ್ಕಂಥ ಗುರು ಮೂರರ ಸ್ಥಾನಕ್ಕೆ ಹೋಗುತ್ತೆ. ಪರಾಕ್ರಮ, ನಿಮ್ಮ ಕ್ರಿಯೇಟಿವ್ ಫೀಲ್ಡು ರಾಹು ಒಟ್ಟಿಗೆ ಕೂತಿದೆ. ರಾಹು ಕೂಡ ಒಂದು ಕ್ರಿಯೇಟಿವ್ ಫೀಲ್ಡ್, ಯೂಟ್ಯೂಬರ್ಸು ಹಾಗೆ ಟಿಕ್ ಟ್ಯಾಕ್ ಮಾಡೋರಿಗೆ ಒಂದು ಎಕ್ಸಲೆಂಟ್ ಪೀರಿಯಡ್ ಇರ್ತಕ್ಕಂಥ ಸನ್ನಿವೇಶ ಬರುತ್ತೆ. ನಿಮ್ಮ ಬಲ ಜಾಸ್ತಿ, ತೋಳು ಬಲ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ಈ ಒಂದು ಬರಹಗಾರರಿಗೆ ಆಗಿರ್ಬೋದು ಅಥವಾ ನೆರೆಹೊರೆಯವರೊಟ್ಟಿಗೆ ಉತ್ತಮ ಸಂಬಂಧ ಕಂಡುಕೊಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಒಂದು ವಿಚಾರ, ನೀವು ಅವರೊಟ್ಟಿಗೆ ಮನಸ್ತಾಪಗಳನ್ನ ಮಾಡ್ಕೊಳ್ದಲೇ ಇರ್ತಕ್ಕಂಥದ್ದು ಉತ್ತಮ. ನೀವು ಚೆನ್ನಾಗಿರ್ತೀರಾ ಈ ವರ್ಷ ಅಂದ್ರೆ ಗುರು ಸಂಚಾರದಿಂದ ಯಾವ ರೀತಿ ಆಗ್ತೀರಾ ಅಂದ್ರೆ, ಈ ಕುಂಭರಾಶಿಯವರು ಇದ್ದಕ್ಕಿದ್ದ ಹಾಗೆ ಮನೆಯವರ ಅಥವಾ ಸುತ್ತಮುತ್ತಲಿನ ಜನಗಳನ್ನ ಆ ಹೇಟ್ ಮಾಡ್ತಕ್ಕಂಥ ಗುಣ, ಇದ್ಕಿದ್ದಂಗೆ ಚೆನ್ನಾಗಿದ್ರು ಮಾತಾಡೋದು ಕಡಿಮೆ ಆಗೋಯ್ತು, ಮುನಿಸ್ಕೊಳ್ತಕ್ಕಂಥ ಗುಣಗಳು ಜಾಸ್ತಿ ಬರುತ್ತೆ. ಇದೊಂದು ನೀವು ತಪ್ಪಿಸ್ಕೊಳ್ಳೋದ್ರಿಂದ ಕುಂಭರಾಶಿಯವ್ರಿಗೂ ಕೂಡ ಅತ್ಯಂತ ಶುಭನೀಯವಾಗಿ ಗುರು ತಂದ್ಕೊಡುತ್ತೆ. ಮೂರರ ಸ್ಥಾನದಲ್ಲಿ ಗುರು ನಿಮಗೆ ಆತ್ಮಬಲವನ್ನು ತಂದ್ಕೊಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಹಣದ ವಿಚಾರವಾಗಿ ಎಲ್ಲ ವಿಚಾರವಾಗಿ ನೋಡೋದ್ರಿಂದ ನಿಮಗೆ ಕುಂಭರಾಶಿಯವರಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ತಂದ್ಕೊಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಅತ್ಯಂತ ಶುಭದಾಯಕವಾಗಿರ್ತಕ್ಕಂಥ ಸನ್ನಿವೇಶಗಳು, ಎಲ್ಲ ಅಭಿವೃದ್ಧಿಯ ಕಾಲ, ಎಲ್ಲದರಲ್ಲೂ ಕಂಕಣ ಬಾಲ, ಹಾಗೆ ಪುತ್ರ ಸ ಪುತ್ರ ಒಂದು ಸಂತಾನಕ್ಕೆ ಅಭಿವೃದ್ಧಿ ಆಗ್ತಕ್ಕಂಥ ಕಾಲ, ಜ್ಞಾನದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥ ಕಾಲವನ್ನ ಈ ಕುಂಭರಾಶಿಯವರಿಗೆ ತಂದ್ಕೊಡ್ತಕ್ಕಂಥ ಸಾಧ್ಯತೆ ಗುರು. ಹಾಗೆ ಕೊನೆಯದಾಗಿ ಮೀನರಾಶಿಯವರನ್ನ ನೋಡೋಣ. ತನ್ನ ಸ್ವಸ್ಥಾನದಲ್ಲಿ ಗುರು ಇತ್ತು, ಈಗ ಗುರು ಪಲ್ಲಟ್ಟಾಗ್ತಿದೆ. ಮೀನರಾಶಿಯವರಿಗೆ ಕೊನೆಯದಾಗಿ ನಿಮ್ಮ ಧನಸ್ಥಾನಕ್ಕೆ ಗುರು ಪ್ರವೇಶ ಆಗ್ತಿದೆ, ರಾಹು ಒಟ್ಟಿಗೆ ಕೂತಿದೆ. ಇಲ್ಲಿ ಏನಾಗ್ತದೆ, ನಿಮ್ಮ ಒಂದು ಧನಸ್ಥಾನಕ್ಕೆ ಬಂದಿರತಕ್ಕಂಥ ಗುರು ನಿಮಗೆ ಶುಭವನ್ನು ತಂದ್ಕೊಡುತ್ತೆ. ಒಂದು ಮತ್ತೆ ಹತ್ತರ ಅಧಿಪತಿ ಎರಡರ ಸ್ಥಾನಕ್ಕೆ ಹೋಗುತ್ತೆ, ದುಡ್ಡು ಹೆಚ್ಚಾಗಿ ಬರುತ್ತೆ. ಆದರೆ ಕುಟುಂಬದಲ್ಲಿ ಮನಸ್ತಾಪವನ್ನು ತಂದ್ಕೊಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ನೋಡಿ, ಇಲ್ಲಿ ವಿಚಾರ ಏನಪ್ಪಾ ಅಂದ್ರೆ, ಎರಡರ ಮನೆ ಎರಡರ ಮನೆ ಗುರುವಿಗೆ ಧನಕಾರಕ ಧನಕಾರಕ ಆಗಿರೋದ್ರಿಂದ ಧನಕಾರಕ ಧನಸ್ಥಾನದಲ್ಲಿ ಅಭಿವೃದ್ಧಿಯನ್ನು ತಂದುಕೊಟ್ರು ರಾಹು ಚಾಂಡಾಳ ಯೋಗದಿಂದ ನಿಮಗೆ ಮನೆಯವರೊಟ್ಟಿಗೆ ಮನಸ್ತಾಪಗಳು ಜಾಸ್ತಿ ಆಗ್ತಕ್ಕಂಥ, ಮನೆಯನ್ನು ಹೇಟ್ ಮಾಡ್ತಕ್ಕಂಥ ಗುಣಗಳು ಬರುತ್ತೆ. ಆದರೆ ಗುರು ಕೂತಿರ್ತಕ್ಕಂಥ ಸ್ಥಾನವನ್ನು ವೀಕ್ಷಣೆ ಮಾಡಿ ಆ ಆರರ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡುತ್ತೆ. ಸಿಂಹರಾಶಿಯನ್ನು ನೋಡುತ್ತೆ. ಸಿಂಹರಾಶಿಯನ್ನು ನೋಡಿದಾಗ ನಿಮಗೆ ಕೆಲಸದಲ್ಲಿ ಅಭಿವೃದ್ಧಿ ಕೊಡುತ್ತೆ, ಖಂಡಿತ ಅಭಿವೃದ್ಧಿ ಕೊಡುತ್ತೆ. ಹಾಗೆ ನಿಮಗೆ ಒಂಬತ್ತರ ಸ್ಥಾನವನ್ನು ಕೂಡ ವೀಕ್ಷಣೆ ಮಾಡುತ್ತೆ. ಅಂದ್ರೆ ಒಂಬತ್ತರ ಹತ್ತರ ಸ್ಥಾನವನ್ನು ವೀಕ್ಷಣೆ ಮಾಡುತ್ತೆ. ಹೆಸರು ಕೀರ್ತಿ ಸಂಪಾದನೆಯಲ್ಲೂ ಕೂಡ ಅಭಿವೃದ್ಧಿಯನ್ನು ಕೊಡುತ್ತೆ. ಹಾಗೆ ಅಷ್ಟಮ ಸ್ಥಾನವನ್ನು ನೋಡೋದ್ರಿಂದ ಅಷ್ಟಮ ಸ್ಥಾನದಲ್ಲಿ ಬರ್ತಕ್ಕಂಥ ಆಪತ್ತುಗಳು ಕಡಿಮೆ ಆಗುತ್ತೆ. ಆದರೆ ಕುಟುಂಬ ಸ್ಥಾನದಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಮುಖ್ಯ. ಎರಡರ ಸ್ಥಾನದಲ್ಲಿರ್ತಕ್ಕಂಥ ಗುರು ಅಷ್ಟಮ ಸ್ಥಾನ ತುಲಾರಾಶಿಯನ್ನು ನೋಡುತ್ತೆ. ಅಲ್ಲಿ ಸಪ್ತಮ ವರ್ಗ ಆಗ್ತದೆ. ಕುಟುಂಬದಲ್ಲಿ ಸ್ವಲ್ಪ ಮಟ್ಟಿಗೆ ಮನಸ್ತಾಪಗಳು ಜಾಸ್ತಿ ಆಗ್ತಕ್ಕಂಥ ಸನ್ನಿಧಿ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಮುಖ್ಯ. ಇನ್ನು ವಿಚ ಮಿಕ್ಕ ವಿಚಾರಗಳಲ್ಲಿ ಖಂಡಿತ ಅಭಿವೃದ್ಧಿಯನ್ನು ಕೊಡುತ್ತೆ. ಹಣದ ವಿಚಾರವಾಗಲಿ ಮತ್ತೊಂದು ವಿಚಾರವಾಗಲಿ ಮ್ಯಾಕ್ಸಿಮಮ್ ವೆರಿ ಗುಡ್ ಆಗಿರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಹೆಸರು ಕೀರ್ತಿ ಸಂಪಾದನೆ ಅಂತೂ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಮೀನರಾಶಿಯವರು ಆದಷ್ಟು ದುರ್ಗಾ ದೇವಸ್ಥಾನಕ್ಕೆ ಹೋಗಿ ಬೆಳ್ಳುಳ್ಳಿಯನ್ನು ದಾನ ಕೊಡ್ತಕ್ಕಂಥದ್ದು ಬಡವರಿಗೆ. ದುರ್ಗಾ ದೇವಸ್ಥಾನಕ್ಕೆ ಶುಕ್ರವಾರ ಶುಕ್ರವಾರ ಭೇಟಿ ಮಾಡಿ ಬಡವರಿಗೆ ಬೆಳ್ಳುಳ್ಳಿಯನ್ನು ದಾನ ಕೊಡ್ತಕ್ಕಂಥ ಕೆಲಸ ಅಥವಾ ಮೂಲಂಗಿಯನ್ನು ದಾನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ, ಸಾತ್ವಿಕ ಆಲೋಚನೆಗಳನ್ನು ಮಾಡಿ, ಸಾತ್ವಿಕ ಆಹಾರಗಳನ್ನು ಸೇವನೆ ಮಾಡಿ, ಸಾತ್ವಿಕ ಬುದ್ಧಿಯನ್ನು ಮಾ ಇಟ್ಕೊಳ್ಳಿ, ಸಾತ್ವಿಕವಾದಂಥ ಮನಸ್ಸನ್ನು ಇಟ್ಕೊಳ್ಳಿ. ಯಾವಾಗಲೂ ಗುರುನಾಮಸ್ಮರಣೆಯಿಂದ ನಿಮಗೆ ಅತ್ಯಂತ ಶುಭನೀಯವಾಗ್ತಕ್ಕಂಥ ಸಂದರ್ಭಗಳು ಕೂಡ ಇಷ್ಟು ನಿಮಗೆ ಮೀನರಾಶಿಯವರಿಗಿರುತ್ತೆ. ಇದು ದ್ವಾದಶ ರಾಶಿಗಳ ಫಲಾನುಫಲಗಳು. ಈ ಗುರುಪ್ರವೇಶ ಒಂದು ವರ್ಷಗಳ ಕಾಲ ಇರ್ತಕ್ಕಂಥದ್ದು. ಯಾರಿಗೆ ಸಮಸ್ಯೆ ಇದೆಯೋ, ಯಾರಿಗೆ ಚಾಂಡಾಳ ಯೋಗದಿಂದ, ಗುರು ಚಾಂಡಾಳ ಯೋಗದಿಂದ ಸಮಸ್ಯೆದಾಯಕವಾಗಿರ್ತಕ್ಕಂಥವರೆಲ್ಲ ಕೂಡ ಈ ಒಂದು ಸಮಸ್ಯೆಯನ್ನ ದುರ್ಗಾ ದೇವಸ್ಥಾನಕ್ಕೆ ದುರ್ಗಾ ದೇವಸ್ಥಾನಕ್ಕೆ ಭೇಟಿ ಕೊಡ್ತಕ್ಕಂಥದ್ದು, ಯಾವುದಾದ್ರು ದಾನ ಕೊಡೋದ ಹೇಳಿದೇನೋ ಅದನ್ನು ದಾನ ಕೊಡ್ತಕ್ಕಂಥ ಪ್ರಕ್ರಿಯೆಯನ್ನು ಮಾಡಿ. ಇಷ್ಟು ನಿಮಗೆ ಪ್ರವೇಶ ಅತ್ಯಂತ ಶುಭನೀಯವಾದಂಥ ಆ ಕಾಲವನ್ನು ತಂದುಕೊಡುತ್ತೆ. ಆದಷ್ಟು ರಾಯರು, ಆ ಗುರು ನಿಮಗೆ ಆದಷ್ಟು ಸಂತೋಷವನ್ನು, ಸಮೃದ್ಧಿಯನ್ನು, ಸಂತಾನವನ್ನು ಕೊಟ್ಟು ಕಾಪಾಡಲಿ ಅಂತ ಪರಮಾತ್ಮನ ಹತ್ರ ಬೇಡ್ಕೊಳ್ತಾ ಎಲ್ಲರಿಗೂ ಶುಭ ಆಗಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.